ಗುಡಿಬಂಡೆ ತಾಲೂಕಿನ ಉಪ್ಪಾರಹಳ್ಳಿ ಕೊಂಡಾವಲಹಳ್ಳಿಯ ನಡುವಿನ ದಪ್ಪರ್ತಿ ಕ್ರಾಸ್ ಬಳಿ ಎರಡು ಬೈಕ್ಗಳ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಯುವಕನೊಬ್ಬ ಮೃತಪಟ್ಟಿರತಕ್ಕಂಥ ಘಟನೆ ನಡೆದಿದೆ. ಕೊಪ್ಪಕಾಟೇನಹಳ್ಳಿಯ 19 ವರ್ಷದ ಶ್ರೀನಿವಾಸ್ ಮೃತ ಯುವಕನಾಗಿದ್ದು, ಪೆರೆಸಂದ್ರದಲ್ಲಿ ನಡೀತಿದ್ದ ಮದುವೆಗೆ ಸ್ನೇಹಿತ ವಿಜಯ್ ಕುಮಾರ್ ಜೊತೆ ಬೈಕ್ನಲ್ಲಿ ಹೋಗುವಾಗ ಅಪಘಾತ ಸಂಭವಿಸಿದೆ. ಗುಡಿಬಂಡೆ ಕಡೆಯಿಂದ ಕೊಂಡಾರೆಡ್ಡಿಹಳ್ಳಿ ಕಡೆಗೆ ಹೋಗ್ತಿದ್ದ ನಾರಾಯಣಸ್ವಾಮಿನವರ ಬೈಕ್ಗೆ ಶ್ರೀನಿವಾಸ್ ಬೈಕ್ ಮುಖಾಮುಖಿಯಾಗಿ ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಶ್ರೀನಿವಾಸ್ ಸ್ಥಳದಲ್ಲೇ ಮೃತಪಟ್ಟಿದ್ದು, ವಿಜಯ್ ಕುಮಾರ್ ಅನ್ನೋರ ತಲೆಗೆ ಮತ್ತು ಕಾಲಿಗೆ ಗಂಭೀರ ಗಾಯಗಳಾಗಿ ಗುಡಿಬಂಡೆ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದರೆ, ನಾರಾಯಣಸ್ವಾಮಿ ಅನ್ನೋರು ಗಂಭೀರವಾಗಿ ಗಾಯಗೊಂಡಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಆಸ್ಪತ್ರೆಗೆ ರವಾನಿಸಲಾಗಿದೆ.
ನನ್ನ ಹೆಸರು ಶ್ರೀನಾಥ್ ಅಂತ. ಇವಾಗ ಆಕ್ಸಿಡೆಂಟ್ ಆಗಿರೋ ಹುಡುಗ ನನಗೆ ತಮ್ಮ ಆಗಬೇಕು, ನಮ್ಮ ಚಿಕ್ಕಪ್ಪನ ಮಗ ಸರ್. ಏನಾಗಿದೆ ಅಂದರೆ, ನಿನ್ನೆ ಮದುವೆಗಂತ ಹೋಗಿದ್ದಾನೆ.
ಎಷ್ಟೊತ್ತಿಗೆ, ಎಲ್ಲಿಂದ?
6 ಗಂಟೆಗೆ ಮನೆ ಬಿಟ್ಟಿದ್ದಾನೆ ಮದುವೆಗಂತ.
ಯಾವ ಊರಿಂದ ಹೋಗಿರೋದು?
ಕೊಪ್ಪಕಾಡಿನಹಳ್ಳಿಯಿಂದ ಬಿಟ್ಟಿದ್ದಾನೆ ಸರ್ ಮನೆ. ಬೆನ್ನೆ ಬರ್ತಿಗೆ ಹೋಗಿ ಫ್ರೆಂಡನ್ನು ಕರ್ಕೊಂಡು ವಾಪಸ್ ಬರಬೇಕಾದ್ರೆ, ಪೆರಸಂದ್ರದಲ್ಲಿ ಮದುವೆ, ಬೆನ್ನೆ ಬರ್ತಿಗೆ ಹೋಗಿ ಫ್ರೆಂಡನ್ನು ಕರ್ಕೊಂಡು ವಾಪಸ್ ಬರಬೇಕಾದ್ರೆ ಕೊಂಡಾಳಹಳ್ಳಿ ಬಿಟ್ಟು ಸ್ವಲ್ಪ ಡೌನಲ್ಲಿ ದಪ್ಪರ್ತಿ ಕ್ರಾಸ್ ಅಂತ ಬರುತ್ತೆ ಮನ್ ರೋಡು, ಅಲ್ಲಿ ಸರಿಯಾಗಿ ಬಂದಿದ್ದಾರೆ. ಈ ಕಡೆಯಿಂದ ಗುಡಿಬಂಡೆ ಕಡೆಯಿಂದ ಒಂದು ನೀರಿನ ಕ್ಯಾನ್ ತಗೊಂಡು ಎಕ್ಸೆಲಲ್ಲಿ ಹೋಗಿದ್ದಾರೆ. ಯಾರು? ಗುಡ್ಡಂಪಲ್ಲಿ ಅವರು. ಏನಾಗಿದೆ ಅಂದರೆ, ಗುಡ್ಡಂಪಲ್ಲಿ ಪಾನಮತ್ತನಾಗಿ ಹೋಗಿದ್ದಾನೆ ಎಕ್ಸೆಲಲ್ಲಿ. ಆತನು ಹೋಗ್ಬೇಕಾದ್ರೆ ರಾಂಗ್ ರೋಡ್ಗೆ ಹೋಗಿದ್ದಾನೆ. ರಾಂಗ್ ರೋಡ್ಗೆ ಹೋದಾಗ ಏನಾಗಿದೆ, ನಮ್ಮ ಹುಡುಗನಿಗೆ ಆಕ್ಸಿಡೆಂಟ್ ಮಾಡಿದ್ದಾರೆ. ಆಕ್ಸಿಡೆಂಟ್ ಮಾಡಿದ ತಕ್ಷಣ ಇವನೇನಾಗಿದ್ದಾನೆ, ನಮ್ಮ ಹುಡುಗ ಬಿದ್ದೋಗ್ಬಿಟ್ಟಿದ್ದಾನೆ. ಬಿದ್ದ ತಕ್ಷಣ ತಲೆಗೆ ಪೆಟ್ಟು ಬಿದ್ದಿದೆ. ತಲೆಗೆ ಪೆಟ್ಟು ಬಿದ್ದ ತಕ್ಷಣನೇ ಅವ್ನು ಸ್ಪಾಟ್.
ಒಬ್ಬನೇ ಬರ್ತಾ ಇದ್ನ, ಇನ್ನೊಬ್ರ ಜೊತೆ?
ಇಬ್ಬರು ಬರ್ತಾ ಇದ್ದಾರೆ ಜೊತೆಯಲ್ಲಿ.
ಅವ್ರ ಹೆಸರು?
ಶ್ರೀನಿವಾಸ್ ಅಂತ ನನ್ನ ತಮ್ಮ, ಇನ್ನೊಬ್ಬರ ಹೆಸರು ವಿಜಯ್ ಕುಮಾರ್ ಅಂತ ಹೇಳಿ ಸರ್. ಬರಬೇಕಾದ್ರೆ ನನ್ನ ತಮ್ಮ ಸ್ಪಾಟ್ ಆಗಿದ್ದಾರೆ ಅಲ್ಲೇ ಪೆಟ್ಟು ಬಿದ್ದು. ಇನ್ನೊಬ್ರು ವಿಜಯ್ ಕುಮಾರ್ ಅನ್ನೋರಿಗೆ ತಲೆಗೆ ಏಟಾಗಿದೆ. ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದು ಅವ್ರಿಗೆ ಟ್ರೀಟ್ಮೆಂಟ್ ಸಿಕ್ಕಿ ಹುಷಾರಾಗಿದ್ದಾರೆ ಸರ್ ಅವರು.
ಅಪಘಾತದ ವಿಚಾರ ತಿಳಿದ ಕೂಡಲೇ ಪೊಲೀಸರು ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸಿದ್ದು, ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಮಹೇಶ್ ಗುಡಿಬಂಡೆ, Royals Kannada.